Hi, hi brother, welcome to live brother.
Thank you brother, thank you so much ಲೈವ್ಗೆ join ಆಗಿದ್ದಕ್ಕೆ.
ಸಿಸ್ಟರ್, ಅವರು ಖಂಡಿತ ರಿಟರ್ನ್ ಮಾಡ್ತಾರೆ ನೋಡಿ, ರಿಟರ್ನ್ ಮಾಡಕ್ ಹೋಗಿದ್ದಾರೆ. ವಾಪಸ್ ಕೇಳೋದೇ ತಪ್ಪಾ? ಅವ್ರು ಹಾಗೆ ಸಿಸ್ಟರ್, ಜೋಕ್ ಮಾಡ್ತಾರೆ. ಗೌಡ್ರೆ, thank you so much. Thank you ಗೌಡ್ರೆ, thank you. ಗೌಡ್ರೆ, ತಿಂಡಿ ತಿಂದ್ರಾ?
ಮೊಹಮ್ಮದ್ ಮಗ ಹಾಯ್.
ತಿಂಡಿ ಮಾಡಿದ್ರ ಗೌಡ್ರೆ? ಕಾಲ್ ಮಿ RK ಇನ್ನೊಂದರಿಂದ ಬಂದ್ರು. ಲೈಕ್ ಡನ್ ಹಾಕು. Thank you ಗೌಡ್ರೆ, thank you so much. ಅಯ್ಯೋ ಸ್ವಾತಿ ಅಕ್ಕ, ಕೊಟ್ಟಿದ್ದೇನೆ ಅಂತಿದ್ದಾರೆ ಡ್ರೀಮ್ ಬಾಯ್ ಬ್ರದರ್.
ನಾನು ಎಲ್ಲಿ ಹೋದ್ರೂ ಕೂಡ ನಮ್ಮ ಮಗ ಅಲ್ಲೇ ಇರ್ತಾರೆ.
ಸ್ವಾತಿ ಅಕ್ಕ ಕೋಪ ಮಾಡ್ಕೊಂಡ್ಬಿಟ್ರು. ಸ್ವಾತಿ ಸಿಸ್ಟರ್, ಅವ್ರು ಜೋಕ್ ಮಾಡಿದ್ದು, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಡ್ರೀಮ್ ಬಾಯ್ ಅಣ್ಣ ಹಾಗೆ ಮಾತಾಡೋದು. Thank you RK, thank you ಗೌಡ್ರೆ, thank you so much. ತಮಾಷೆ ಮಾಡಿದ್ದು. ಹಾ Bhagya sister, thank you so much sister. Live ಮಾಡ್ತಿದ್ದೀರಾ? ಬಂದೇ ಇರಿ, ಮುಂದಿಂದ ಬರ್ತೀನಿ. Bhagya sister, thank you. Mohammed ಮಗ ಹಾಯ್. ಯಾರಪ್ಪ ಇದು ಮೊಹಮ್ಮದ್ ಮಗ? ಡ್ರೀಮ್ ಬಾಯಾ? Okay okay, thank you.
Okay ಮಗ, thank you.
ಗೌಡ್ರೆ, thank you so much. Bhagya sister, thank you. ನಾನು ಎಲ್ಲಿ ಹೋದರೂ ಕೂಡ ನಮ್ಮ ಮಗ ಅಲ್ಲೇ ಇರ್ತಾರೆ ರಾಮ ಅಂತಿದ್ದಾರೆ. ಹೌದಾ ಅಮ್ಮ? ಗಿಫ್ಟ್ ಕೊಟ್ಟೆ. ಭಾಗ್ಯ ಸಿಸ್ಟರ್ ಗಿಫ್ಟ್ ಕೊಟ್ಟಿದ್ದಾರಂತೆ.
Thank you Bhagya.
ಅಪ್ಪಾಜಿ, welcome to live ಅಪ್ಪಾಜಿ.
Hi RK brother.
Photo super, thank you ಅಪ್ಪಾಜಿ.
ಮೊಹಮ್ಮದ್ ನನಗೆ. ಹೌದಾ? Okay sister. ನಾವು ಸಪೋರ್ಟ್ ಐಡಿಯಿಂದ ಬಂದ್ರೆ ರಿಪ್ಲೈ ಮಾಡುವುದು ಕಮ್ಮಿ. ಇದು ಮೈನ್ ಐಡಿ ಅಲ್ವಾ ಬ್ರದರ್?
ತಿಂಡಿ ಆಯ್ತಾ ಅಪ್ಪಾಜಿ?
ಇಡ್ಲಿ ಹಾಕು ಟಿಫಿನ್ ನಮ್ದು. ಅಬ್ಬಾ, ಇಡ್ಲಿ ಸೂಪರ್. ಇಡ್ಲಿ ಸಾಂಬಾರ್ ಚಟ್ನಿ. ನನಗೆ ಯೂಟ್ಯೂಬ್ ಅಲ್ಲಿ ಫಸ್ಟ್ ಅಮ್ಮ ಅಂತ ಕರೆದಿದ್ದು ಮೊಹಮ್ಮದ್. ಇಲ್ಲಿವರೆಗೂ ಕೂಡ ಅದೇ ಸ್ಥಾನ ಕೊಟ್ಟಿದ್ದಾರೆ. ಸೂಪರ್ ಭಾಗ್ಯಕ್ಕ, ಸೂಪರ್. ಸ್ವಾತಿ ಅಕ್ಕ ಹೋಗಬೇಡಿ, ಇನ್ನೊಂದು ಐಡಿಯಿಂದ ಕೊಡುತ್ತೇನೆ ಅಂತಿದ್ದಾರೆ ಡ್ರೀಮ್ ಬಾಯ್ ಬ್ರದರು. ಸ್ವಾತಿ ಸಿಸ್ಟರ್ ಇಲ್ಲೇ ಇರಿ ಆಯ್ತಾ, ಇನ್ನೊಂದು ಐಡಿಯಿಂದ ಬಂದು. ನಮಗೂ ಸಬ್ಸ್ಕ್ರೈಬ್ ಕಮ್ಮಿ ಇದೆ ಗೌಡ್ರು, ನಿಮಗೆ ಸಬ್ಸ್ಕ್ರೈಬ್ ಕಮ್ಮಿನಾ? ಯಪ್ಪ ದೇವ್ರೆ. ನೋಡಿ, ಗೌಡ್ರಿಗೆ ಯಾರಾದ್ರೂ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ. ಅವರಂತೂ ಒಳ್ಳೆ ಸಪೋರ್ಟರು, ಜೆನ್ಯೂನ್ ಸಪೋರ್ಟರು. ಸ್ವಾತಿ ಸಿಸ್ಟರ್.
ಮಹಮ್ಮದ್ ಎಷ್ಟು ಒಳ್ಳೆ ಮನುಷ್ಯ ಅಂದರೆ ಹೇಳೋಕ್ಕೆ ವರ್ಣನೆ ಇಲ್ಲ. ಯಾಕಂದರೆ ನನ್ನ ಲೈವಲ್ಲಿ 2 ವರ್ಷದಿಂದ ಬರ್ತಾರೆ. ಒಂದು ದಿನ ಒಬ್ಬರ ಜೊತೆ ಬ್ಯಾಡ್ವಾಗಿ ಮಾತಾಡಿಲ್ಲ, ಬ್ಯಾಡ್ ಕಮೆಂಟ್ ಹಾಕಿಲ್ಲ. ಎಷ್ಟು ಖುಷಿಯಾಗುತ್ತೆ ಇವರ ಬಗ್ಗೆ ಮಾತಾಡೋದಕ್ಕೆ.
ನೋಡಿ, ಆರ್ ಕೆ ಗೌಡ್ರು ಅಂತ ಇದಾರಲ್ಲ, ಮೇಲೆ ಇನ್ನೊಂದು ಗೌಡ್ರು ಅಂತಾನೆ ಬಂತು ಹೆಸರು. ಆ ಐಡಿಗೆಲ್ಲ ಕನೆಕ್ಟ್ ಆಗಿ ನಿಮ್ಗೆ ಗಿಫ್ಟ್ ಕೊಡ್ತಾರೆ ಅವರು.
Hi hi brother, welcome to live. Thank you brother, thank you so much ಲೈವ್ಗೆ join ಆಗಿದ್ದಕ್ಕೆ. ಊಟ ಆಯಿತಾ? DP super, thank you brother, thank you so much. ಊಟ ಆಯಿತಾ?
Shweta sister hi. ಊಟ ಮಾಡೋಣ ಬನ್ನಿ. ಮಾಡಿ ಮಾಡಿ, ನಂದು ಊಟ ಇವಾಗ ಆಯಿತು, ತಿಂಡಿ ಆಯಿತು. Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ, thank you so much.
So much. ಈ week Target ಅಷ್ಟು ಇದೆ ಅಕ್ಕ, ಅದಕ್ಕೆ ಕಮ್ಮಿ ಅಂದೆ. ಹೌದಾ? ಓ, ನೀವು ಟಾರ್ಗೆಟ್ ಇಟ್ಟಿದ್ದೀರಾ? Okay okay. ಶ್ವೇತಕ್ಕ ಬಂದ್ರು. ಹಾ, ಶ್ವೇತಕ್ಕ ಬಂದ್ರು, ಲೈವಲ್ಲಿದ್ರು ಪಾಪ. ಜಾಸ್ತಿ ಸಪೋರ್ಟ್ ಮಾಡಕ್ಕಾಗ್ಲಿಲ್ಲ ಇವತ್ತು.
ಏನು ಸ್ಪೆಷಲ್ ಊಟ ನಿಮ್ಮದು? ತರಕಾರಿ ಪಲಾವು, ತರಕಾರಿ ಪಲಾವ್ ಮಾಡಿದೆ.
ರಮ್ಯಕ್ಕ, ನಾ ಮಾತು ಕೇಳುತ್ತಿಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಹೌದಾ? ವಾಯ್ಸ್ ಅಷ್ಟು ಸ್ಲೋ ಇದೆಯಾ?
ಯಾರೋ ಲೈಕ್ ವಾಪಸ್ ತಗೊಂಡ್ರು.
ಮನೆ ಬಡ್ಕೋತಾ ಇದೆ ನಮ್ಮ ಮನೇಲಿ, ಎಷ್ಟು ಜೋರಾಗಿ ಮಾತಾಡ್ತಿದ್ಯಾ ಅಂತಿದ್ದಾರೆ.
ಓಕೆ, ಪರವಾಗಿಲ್ಲ.
ಕೆಳವರೆಗೂ ಕೇಳಿಸ್ತಿದ್ಯಂತೆ ನಾನು ಮಾತಾಡೋದು. ಗೌಡ್ರೆ ಮತ್ತೆ ಸಮಾಚಾರ ಅಂತಿದ್ದಾರೆ ಶ್ವೇತಾ ಸಿಸ್ಟರ್. ಶ್ವೇತಕ್ಕ ನಮಸ್ಕಾರ ಅಂತಿದ್ದಾರೆ ಡ್ರೀಮ್ ಬಾಯ್. ಶೋಭಕ್ಕ thank you so much. Shobha sis, ಯಾವಾಗ ನಿಮ್ಮ ಲೈವು? ಸಂಜೆ ಗೌಡ್ರೆ, ಅವ್ರ ಲೈವು ಸಂಜೆ. ಒಂದು ಟಾಪಿಕ್ ಇಟ್ಕೊಂಡು ಮಾಡಿದ್ರು ನಿನ್ನೆ ಲೈವ್, ತುಂಬಾ ಚೆನ್ನಾಗಿತ್ತು. ಡ್ರೀಮ್ ಅಣ್ಣ ನಮಸ್ಕಾರ ಅಂತಿದ್ದಾರೆ Shweta Sister.
Thank you, thank you so much. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗ್ತಾ ಇದ್ದೀರಾ thank you.
ಶ್ವೇತಕ್ಕ ಹೇಗಿದ್ದೀರಾ?
ಐಡಿಯಲ್ಲಿರೋರ್ಗು thank you.
Super live, thank you ಶೋಭಕ್ಕ, thank you so much.
DP ಯಾರು?
ಶ್ವೇತಕ್ಕ ಸಮಾಚಾರ ಹೇಳಿ ಕೇಳೋಣ.
DP photo ನಮ್ಮ ಮಗಳದು.
ಸಿಂಪಲ್ ಅಣ್ಣ ನಾನು ಚೆನ್ನಾಗಿಲ್ಲ. ಶ್ವೇತಕ್ಕ ಚೆನ್ನಾಗಿಲ್ವಂತೆ ಸಿಂಪಲ್ ಅಣ್ಣ ನೋಡಿ. ಎಷ್ಟು ಒಳ್ಳೆ ಮನುಷ್ಯ ಅಂದ್ರೆ ಹೇಳಕ್ಕೆ ವರ್ಣನೆ ಇಲ್ಲ. ಯಾಕೆಂದರೆ ನನ್ನ ಲೈವಲ್ಲಿ 2 ವರ್ಷದಿಂದ ಬರ್ತಾರೆ, ಒಂದು ದಿನ ಒಬ್ಬರ ಜೊತೆ ಬೇಡವಾಗಿ ಮಾತಾಡಿಲ್ಲ, ಬ್ಯಾಡ್ ಕಮೆಂಟ್ ಹಾಕಿಲ್ಲ. ಎಷ್ಟು ಖುಷಿ ಆಗುತ್ತೆ ಇವರ ಬಗ್ಗೆ ಮಾತಾಡೋದಕ್ಕೆ ಅಂತಿದ್ದಾರೆ ಭಾಗ್ಯ ಸಿಸ್ಟರ್. ನಿಜ ಶ್ವೇತಕ್ಕ, ನಿಮ್ಮ ಬ್ಯಾಡ್ ಕಮೆಂಟ್ ವಿಡಿಯೋ ನೋಡಿದೆ, ನಾನು ನೋಡಿದೆ. ಯಪ್ಪ ದೇವ್ರೆ.
ಹೌದು, ಬ್ಯಾಡ್ ಕಮೆಂಟ್ ಹಾಕಿದ್ಯಾ ನೀನು.
ಶ್ವೇತಾ ಸಿಸ್ ಗಿಫ್ಟ್ ಡನ್ ಅಂತಿದ್ದಾರೆ. ಹಾ, ಕೊಡ್ತಾರೆ ಸಿಸ್ಟರ್, ಸ್ವಾತಿ ಸಿಸ್ಟರ್ ಕೊಡ್ತಾರೆ, ಅವರು ಕೊಡ್ತಾರೆ. Mono channel ನೀವೇ ಫಸ್ಟ್ ಗಿಫ್ಟ್ ಕೊಡಿ, ಆಮೇಲೆ ಅವ್ರು ರಿಟರ್ನ್ ಮಾಡ್ತಾರೆ.
Thank you, thank you so much. ಯಾರೆಲ್ಲ ವಿಡಿಯೋ ಲೈವ್ಗೆ ಜಾಯ್ನ್ ಆಗಿದ್ರೆ thank you.
ಸಮಾಚಾರನ ಗೌಡ್ರೆ ಹೇಳ್ತೀನಿ ಹೇಳ್ತೀನಿ ಅಂತಿದ್ದಾರೆ. Thank you. Target ಅಂದ್ರೆ ನಾನು ಗಿಫ್ಟ್ ಡನ್ ಅನ್ನೋದು ಕಮ್ಮಿ, ವಿಡಿಯೋ ಕ್ಲಿಕ್ ಆಗಬೇಕು ಅಷ್ಟೇ ನನಗೆ. ಎಷ್ಟು ಇರಬಹುದು ಟಾರ್ಗೆಟ್ ಗೊತ್ತಾ ರಮ್ಯಕ್ಕ? 500 ಗೌಡ್ರೆ? ಒಂದ್ಸರಿ ಹೇಳಿದ್ರಿ, ಎಲ್ಲೋ ನೆನಪಿಲ್ಲ. So much.
ಏನು ಸೌಂಡು? ಹೊರಗಡೆ ಸೌಂಡು, ಹೊರಗಡೆ sound. Thank you, thank you so much ಲೈವ್ಗೆ join ಆಗಿದ್ದಕ್ಕೆ brother. Thank you, thank you so much.
ನೀವೇ ಮೋಟಿವೇಶನ್ ಗೌಡ್ರೆ ನಮಗೆ ಅಂತಿದ್ದಾರೆ ಶ್ವೇತಾ ಸಿಸ್ಟರ್. ಯಪ್ಪ, ನನಗೆ ನೀವು ಮೋಟಿವೇಶನ್ ಶ್ವೇತಾ ಸಿಸ್ಟರ್.
ಏನು ಮಾಡ್ತಾ ಇದ್ದೀರಾ? ಕೆಲಸ ಮಾಡ್ತಾ ಇದ್ದೀವಿ.
ನನಗೆ ನೀವೇ ಮೋಟಿವೇಶನ್.
ಕೆಲಸ ಮಾಡ್ತಾ ಮಾಡ್ತಾ ಮಾತಾಡ್ತಾ ಇದ್ದೀನಿ.
ನಾವು ಮೋಟಿವೇಶನಾ? ಹಾಯ್ ಸಿಸ್ಟರ್ ಬ್ರದರ್ ಅಂತಿದ್ದಾರೆ. Thank you ಅಕ್ಕ ಗಿಫ್ಟ್ ಕೊಟ್ಟು ಅಂತಿದ್ದಾರೆ Shweta sister. Thank you so much. ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಲೇಟಾಗಿ ಮಾಡೋಣ, ನಿಧಾನಕ್ಕೆ ಒಂದು ಒಳ್ಳೆ ವಿಡಿಯೋ ಕೊಡೋಣ ಅಂತ ಇದ್ದೀನಿ ಶ್ವೇತಾ ಸಿಸ್ಟರ್. ಶ್ವೇತಕ್ಕ, ವೀಕ್ಗೆ 100 ಸಬ್ಸ್ಕ್ರೈಬರ್ಸ್ ಆಗಿದೆ ಗೌಡ್ರೆ ಅಂತಿದ್ದಾರೆ.
ಲೈವ್ ಎಂಡ್ ಯಾವಾಗ?
ಈ ವೀಕ್ ಏನೋ ಟಾರ್ಗೆಟ್ ಮಾಡಿದ್ದೀನಿ ಶ್ವೇತಕ್ಕ.
ಲೈವ್ ಎಂಡ್ ಯಾವಾಗ? 3 ಗಂಟೆಗೆ live end.
ಇಲ್ಲ ಗೌಡ್ರೆ, ನಿಮ್ಮನ್ನ ಖಂಡಿತ ನೋಡ್ತಾರೆ, ಪಕ್ಕ ಆಗುತ್ತೆ. Thank you Bhagyakka, thank you so much. ಮಳೆ ಬರ್ತಾ ಇದೆ ಇಲ್ಲಿ. ಶ್ವೇತಾ ಸಿಸ್ಟರ್, ಅಲ್ಲಿ ಮಳೆನಾ? ತುಂಬ welcome Shweta sister. ಶ್ವೇತಕ್ಕ gift ಕೊಟ್ಟೆ, ಆದರೆ ಹಣ ಇನ್ನೂ ಕೊಡಲಿಲ್ಲ ಸಂಜುಕಕ್ಕ.
Thank you, thank you so much. ಲೈವ್ಗೆ join ಆಗಿದ್ದಕ್ಕೆ thank you so much.
ವಿಚಿತ್ರ ಏನಪ್ಪಾ ಅಂತಂದ್ರ ಅತ್ತೆ ಮಾವನ್ ಬಿಟ್ಟು ಬೇರೆ ಮನಿ.
Thank you, thank you so much. Idle ಇರೋರ್ಗೂ ಕೂಡ thank you.
ಎಂತ ಧೈರ್ಯವೇ ವಾನ ಕಾಣಿ.
ಏ, ಟಿವಿ ಸೌಂಡ್ ಕಮ್ಮಿ ಮಾಡ. Thank you.
Hi Venkatesh brother, welcome to live. Dhruti, hi sister, welcome to live. Thank you, thank you so much ಲೈವ್ಗೆ join ಆಗಿದ್ದಕ್ಕೆ. ಧೃತಿ ಹಲೋ ಅಂತಿದ್ದಾರೆ. Hello hello sister, welcome to live. ಆಯ್ತಾ ಊಟದ ಸಮಯ ಇವಾಗ? ಹಲೋ, ಹೆಂಗೈತೆ? ಏನು ಕನಕಾಂಬ್ರ? ಓ, ಬೆರ್ಕೆಗೆ ಅಂತಂದ್ಯಾ ಮತ್ತೆ? ಹ್ಞೂ ಹ್ಞೂ, ತೊಪ್ಪೆ ಅದೇ. ಹ್ಞೂ, ಈಗ ನಿಂತೈತಾ? ಹ್ಞೂ ಸರಿ, ಇಲ್ಲೂ ಬತ್ತಾದೆ. ಹ್ಞೂ, ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಯ್ತಾ ಇದ್ದೆ. ಹ್ಞೂ ಹ್ಞೂ, ಹಿಡ್ಕೊಬ ಇನ್ನೇನು ಅರ್ಧ ಕೆ ಜಿನ ತೆಗೆ. ಮರಲೇ ತಗೋಬಾ ಅರ್ಧ ಕೆ ಜಿನ. ಬೇಡ, ನೀನೇ ಒಂದು ನಾಲ್ಕು ಹಾಕುವೆ ಬಾ. ಹ್ಞೂ ಸರಿ ಆಯಿತು. ಊಟ ಆಯ್ತಾ? ಊಟ ಆಯಿತು ವೆಂಕಟೇಶ್ ಬ್ರದರ್, ಊಟ ಆಯಿತು. ನಿಮ್ದಾಯ್ತಾ? ಧೃತಿ ಮಾತಾಡಿ. Dhruti sister, welcome to live. ನಿಮಗೆ ಊಟ ಆಯ್ತಾ? ಹಲೋ, ಕೇಳಿಸ್ತಾ ಇಲ್ವಾ? ಮಳೆ ಬರ್ತಾ ಇದೆ ಇಲ್ಲಿ ಈ ಕಡೆ. Thank you, thank you so much ನಮ್ಮ ಲೈವ್ಗೂ ಜಾಯ್ನ್ ಆಗಿದ್ದಕ್ಕೆ. ಆಯಿತು ಅಂತಿರೋದು Venkatesh brother. Thank you brother ಲೈವ್ಗೆ join ಆಗಿದ್ದಕ್ಕೆ. ಹೌದಾ? ಹೌದು ಬ್ರದರ್, ಮಳೆ ಬರ್ತಾ ಇದೆ. ಊಟ ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು ಅಂತಿದ್ದಾರೆ. ಹೌದಾ? ಏನು ಅಡುಗೆ ಮಾಡಿದ್ದೀರಾ ಸಿಸ್ಟರ್? ಉಪ್ಸಾರು ಮುದ್ದೆ ಸೂಪರ್ ಸಿಸ್ಟರ್ ಅಂತಿರೋದು. Thank you, thank you sister, thank you so much. Video ನೋಡ್ಕೊಂಡು ಬಂದಿದ್ದೀರಾ, thank you sister. ಯಾರೋ ಲೈಕ್ ಕೊಟ್ಟರು, ಹಾಗೆ ವಾಪಸ್ ತಗೊಂಡ್ರು. ಮತ್ತೆ ಏನು ಮಾಡ್ತಾ ಇದ್ದೀರಾ? ಕೆಲಸ ಮಾಡ್ತಾ ಇದ್ದೀವಿ ಬ್ರದರ್, ಕೆಲಸ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಯಾರೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ thank you so much.
ಹುಳಿ ಸಾಂಬಾರ್ ಮುದ್ದೆ ಕೋಸನ್ ಪಲ್ಯ ಸಿಸ್ಟರ್, ಹೌದಾ? ಓಕೆ ಓಕೆ, ಸೂಪರ್ ಇರುತ್ತೆ ಈ ಮಳೆಗೆ ಹುಳಿ ಸಾಂಬಾರು. Thank you sister, ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ thank you so much. Thank you brother, ಲೈವ್ಗೆ join ಆಗಿದ್ದಕ್ಕೆ. Thank you so much. ಯಾರೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ thank you. ಯಾಕೆ ಸಿಸ್ಟರ್ ಅಲ್ವಾ ಲೈವ್ಗೆ ಬರಲ್ಲ? ಯಾರು ಲೈವ್ಗೆ? ನಿಮ್ಮ ಲೈವಾ sister? Thank you, thank you, thank you so much ಲೈವ್ಗೆ join ಆಗಿದ್ದಕ್ಕೆ. ಹೌದು ಸಿಸ್ಟರ್ ಅಂತಿರೋದು ನೋಟಿಫಿಕೇಶನ್ ಬಂದರೆ ಬರುತ್ತೆ ಸಿಸ್ಟರ್. ನಾನು ತುಂಬ ಜನ ಲೈವ್ಗೆ ಹೋಗ್ತಾ ಇದ್ದೀನಿ, ನಿಮ್ಮದು ನೋಟಿಫಿಕೇಶನ್ ಬಂದಿಲ್ಲ ನನಗೆ. ನೋಟಿಫಿಕೇಶನ್ ಯಾರಿಗೆ ಬರುತ್ತೆ ಅವ್ರಿಗೆಲ್ಲ ಹೋಗ್ತಾ ಇದ್ದೀನಿ ಸಿಸ್ಟರ್. ನಾನು ಬ್ಯುಸಿ ಇದ್ರೂ ಕೂಡ ಹೋಗ್ತಾ ಇದ್ದೀನಿ.
ಒಂದು ವಿಡಿಯೋಗೆ ಕಮೆಂಟ್ ಮಾಡಿ ಸಿಸ್ಟರ್, ನಾನು ಅನ್ಸಬ್ ಮಾಡಿ ಮತ್ತೆ ಸಬ್ ಹಾಕ್ತೀನಿ, ನೋಟಿಫಿಕೇಶನ್ ಬರುತ್ತಾ ನೋಡೋಣ. ಯಾರಿದ್ದೀರಾ?